ಮಾಗಡಿ ಪಟ್ಟಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಬ್ಯಾಲ್ಕೆರೆ ಚಿಕ್ಕರಾಜು ನೇತೃತ್ವದಲ್ಲಿ ಶಾಸಕ ಮುನಿರತ್ನರವರನ್ನು ಶಾಸಕತ್ವದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಧನಂಜಯ್ ನಾಯಕ್, ವನಜಾ, ಕುದೂರ್ ಮಂಜೇಶ್, ಕಲ್ಕೆರೆ ಶಿವಣ್ಣ, ಚಿಕ್ಕಳ್ಳಿ ಸುರೇಶ್, ಗೋಪಾಲ್, ಕೊಂಡಳ್ಳಿ ಗಂಗರಾಜ್, ಗಂಗಹನುಮಯ್ಯ, ದೊಡ್ಡಿ ಲಕ್ಷ್ಮಣ್ಣ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಜಿಂದಾಬಾದ್, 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 ಜಿಂದಾಬಾದ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಸತ್ತೋದ, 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 ಸತ್ತೋದ. ಸಾಯಲೇಬೇಕು, ಸಾಯಲೇಬೇಕು. ದಲಿತ ವಿರೋಧಿ, ಒಕ್ಕಲಿಗ ವಿರೋಧಿ ಮುನಿರತ್ನಿಗೆ. ದಲಿತ ವಿರೋಧಿ, ಒಕ್ಕಲಿಗ ವಿರೋಧಿ ಮುನಿರತ್ನಿಗೆ. ಈ ಕೂಡಲೇ ಮುನಿರತ್ನನ ಶಾಸಕತ್ವವನ್ನು
ಈ ಕಡೆ.
ಈ ಕೂಡಲೇ ಕಠಿಣ ಕ್ರಮ ಆಗಲೇಬೇಕು. ಕಾಂಗ್ರೆಸ್ ವಾಲಾ ಅಚ್ಚಾ ಹೈ, ಅಂಬೇಡ್ಕರ್, ಅಂಬೇಡ್ಕರ್.
ಚಿಕ್ಕರಾಜ್ ಅವರೇ. ಹೇಳಿ ಸರ್, ಪ್ರತಿಭಟನೆ ಬಗ್ಗೆ ಹೇಳಿ.
ಸರ್, ಇವತ್ತು ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದಿಂದ ಸರ್, ಇವತ್ತು ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದಿಂದ ಮಾಜಿ ಮಂತ್ರಿ, ರಾಜರಾಜೇಶ್ವರಿ ನಗರ ಕ್ಷೇತ್ರದ ವಿಧಾನಸಭಾ ಸದಸ್ಯರಾಗಿರ್ತಕ್ಕಂತಹ ಮುನಿರತ್ನ ಅವರ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಅವರು ಏನಿವತ್ತು ಚೆಲುವರಾಜು ಅಂತಕ್ಕಂತಹ ಒಬ್ಬ BBMP ಗುತ್ತಿಗಾರನ ಬಳಿ SC ಜನಾಂಗದ, ಅದರಲ್ಲೂ ಛಲವಾದಿಗಳ ಬಗ್ಗೆ, ವಲಯ ಸಮುದಾಯದ ಬಗ್ಗೆ ಅತ್ಯಂತ ನಿಕೃಷ್ಟವಾಗಿ ಕೆಟ್ಟ ಪದಗಳಿಂದ ಅಸಂವಿಧಾನಿಕವಾಗಿ ಇವತ್ತು ಏನು ಮಾತಾಡಿದ್ದಾರೆ, ಅದ್ರ ವಿರುದ್ಧ ನಾವಿವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿದೆ, ಇದೇ BJP ಶಾಸಕ ಮುನಿರತ್ನ ನಾಯ್ಡು ಏನಿದ್ದಾರೆ, ಅವರು ನಮ್ಮ ಕರ್ನಾಟಕದವರಲ್ಲ. ಅವ್ರು ಎಲ್ಲಿಂದನೋ ಬಂದು ನಮ್ಮ ಕರ್ನಾಟಕದ ನೆಲದಲ್ಲಿ, ಅದರಲ್ಲೂ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಇವತ್ತು ದಲಿತರ ಮತ್ತು ಒಕ್ಕಲಿಗರ ಮತಗಳನ್ನು ಪಡೆದು ಚುನಾಯಿತರಾಗಿರ್ತಕ್ಕಂತಹ ವ್ಯಕ್ತಿ ಇವತ್ತು ಒಕ್ಕಲಿಗರ ಬಗ್ಗೆ, ಒಕ್ಕಲಿಗರ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ, ದಲಿತ ಸಮುದಾಯದ ಬಗ್ಗೆ ಇವತ್ತು ಭಾಳ ಕೆಟ್ಟ ಪದಗಳಿಂದ, ಕೆಟ್ಟ ಪದಗಳನ್ನು ಬಳಸಿ ಮಾತಾಡ್ತಾರೆ ಅಂತಂದರೆ, ಅವರು ನಿಜಕ್ಕೂ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸೋದಕ್ಕೆ ನಾಲಾಯಕಾಗಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಹೀಗಾಗಿ ಇವತ್ತು ಪೊಲೀಸ್ ಇಲಾಖೆಯಿಂದ ಬಹುತೇಕ ಕಡೆ ಪ್ರಕರಣ ದಾಖಲಾಗಿ ಅವ್ರನ್ನೀಗಾಗಲೇ ಪೊಲೀಸ್ ಇಲಾಖೆ ಬಂಧಿಸಿ ನ್ಯಾಯಾಂಗಕ್ಕೆ ಒಪ್ಪಿಸಿ ಅವ್ರನ್ನ ಮತ್ತೆ ಪೊಲೀಸ್ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಪೊಲೀಸ್ ಇಲಾಖೆಗೂ ಕೂಡ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಮುಖ್ಯ ಬೇಡಿಕೆ ಇರ್ತಕ್ಕಂಥದ್ದು, ಈ ಕೂಡಲೇ ಆ ಜಾತಿ ನಿಂದಕ, ದಲಿತ ವಿರೋಧಿ, ಮಹಿಳಾ ವಿರೋಧಿ ಮುನಿರತ್ನನನ್ನ ಶೀಘ್ರವಾಗಿ ಕಠಿಣ ಕಾನೂನಿಗೆ ಶಿಕ್ಷೆಗೆ ಗುರಿಪಡಿಸಬೇಕು. ಮತ್ತೆ ಮಾನ್ಯ ರಾಜ್ಯಪಾಲರಿಗೆ ನಾವೀಗ ಮನವಿ ಸಲ್ಲಿಸಿದ್ವಿ ತಹಶೀಲ್ದಾರ್ ಅವರ ಮುಖಾಂತರ. ಅವರು ಈ ಕೂಡಲೇ ವಿಧಾನಸಭಾ ಅಧ್ಯಕ್ಷರಿಗೆ ಸೂಚನೆ ಮಾಡಬೇಕು, ಈ ಕೂಡಲೇ ಅವ್ರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತೇಳಿ ನಾವು ಮಾನ್ಯ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಇದೇನಾದರೂ ನಮ್ಮ ಬೇಡಿಕೆ ಈಡೇರದೆ ಹೋದರೆ ಮುಂದಿನ ದಿನಗಳಲ್ಲಿ ಇಡೀ ದಲಿತ ಸಮುದಾಯ ಅವರು ಎಲ್ಲಿ ಇಡೀ ರಾಜ್ಯದಲ್ಲಿ ಸಂಚರಿಸ್ತಾರೋ ಅಲ್ಲಿ ಗೆರಾವ್ ಹಾಕಿ ಉಗ್ರವಾಗಿರ್ತಕ್ಕಂತಹ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಮುನಿರತ್ನ ನಾಯ್ಡುಗೆ, ಅಯೋಗ್ಯನಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.